ಇಂದು July ಒಂದು ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಆತ್ಮ ದೇಹದಿಂದ ಸಂಪೂರ್ಣವಾಗಿ ಬೇರ್ಪಟ್ಟು ನನ್ನ ಶಾಶ್ವತ ತಂದೆಯನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ನಿರಾಕಾರ ಜಗತ್ತಿನ ನಿವಾಸಿ ಎಂದು ನನಗೆ ನಿರಂತರವಾಗಿ ಅರಿವಿದೆ. ನನ್ನ ಬುದ್ಧಿಯು ಎಂಬತ್ನಾಲ್ಕು ಜನ್ಮಗಳ ಚಕ್ರದ ಜ್ಞಾನದಿಂದ ತುಂಬಿದೆ. ನಾನು ದೇಹ ಪ್ರಜ್ಞೆಯಿಂದ ಮುಕ್ತನಾಗಿದ್ದೇನೆ ಮತ್ತು ಆತ್ಮ ಪ್ರಜ್ಞೆಯಲ್ಲಿ ಮುಳುಗಿದ್ದೇನೆ. ನಾನು ಈ ಶಾಶ್ವತ ವೇದಿಕೆಯಲ್ಲಿ ನನ್ನ ಪಾತ್ರವನ್ನು ನಿರ್ವಹಿಸುವ ನಟನೆಂದು ನನಗೆ ಅರಿವಿದೆ. ನಾನು ಪ್ರತಿ ಆಲೋಚನೆಯಲ್ಲೂ ಪ್ರೀತಿ ಮತ್ತು ಪರಿಶುದ್ಧತೆಯಿಂದ ಶಿವಬಾಬಾನನ್ನು ನೆನಪಿಸಿಕೊಳ್ಳುತ್ತೇನೆ. ತಂದೆಯ ನಿರಂತರ ಸ್ಮರಣೆಯ ಮೂಲಕ ನಾನು ಶುದ್ಧನಾಗುತ್ತಿದ್ದೇನೆ. ನಾನು ದೇವರ ಮಗು, ನನ್ನ ಮೂಲ ಮನೆ ಆತ್ಮ ಜಗತ್ತು. ಇತರರನ್ನು ಮೇಲಕ್ಕೆತ್ತಲು ನಾನು ನೆನಪಿನ ಶಕ್ತಿಯನ್ನು ಹೊರಸೂಸುತ್ತೇನೆ. ನೆನಪಿನಲ್ಲಿ ಸೇವೆ ಸಲ್ಲಿಸುವಾಗ ನಾನು ನಿರ್ಲಿಪ್ತ ಮತ್ತು ಪ್ರೀತಿಯವನಾಗಿದ್ದೇನೆ. ನನ್ನ ಮನೆ ಶಾಂತಿಭೂಮಿಯಲ್ಲಿ ಶಬ್ದವನ್ನು ಮೀರಿದ ಸ್ಥಳವಾಗಿದೆ ಎಂದು ನನಗೆ ತಿಳಿದಿದೆ. ನಾನು ಅಂತರ್ಮುಖಿ ಮತ್ತು ನನ್ನ ಶಾಶ್ವತ ಗುರುತಿನೊಂದಿಗೆ ಆಳವಾಗಿ ಸಂಪರ್ಕ ಹೊಂದಿದ್ದೇನೆ. ಅಂತಿಮ ಕ್ಷಣದಲ್ಲಿ ನಾನು ಮನೆಗೆ ಹಿಂದಿರುಗುವುದನ್ನು ಮಾತ್ರ ನೆನಪಿಸಿಕೊಳ್ಳುತ್ತೇನೆ. ನಾನು ಯೋಗಿ ಆತ್ಮ ನಿರಂತರವಾಗಿ ಪರಮಾತ್ಮನೊಂದಿಗೆ ಸಂಪರ್ಕ ಹೊಂದಿದ್ದೇನೆ. ನೆನಪಿನಲ್ಲಿ ಕಳೆಯುವ ಪ್ರತಿ ಸೆಕೆಂಡಿನಿಂದ ನಾನು ನನ್ನ ಭೂತಕಾಲವನ್ನು ಶುದ್ಧೀಕರಿಸುತ್ತೇನೆ. ನಾನು ನೆನಪಿನ ಬೆಂಕಿಯ ಮೂಲಕ ಕರ್ಮಾತೀತನಾಗುತ್ತಿದ್ದೇನೆ. ನಾನು ಬೆಳಕಿನ ನಿರಾಕಾರ ಜೀವಿಯಾಗಿ ನನ್ನ ಹಂತವನ್ನು ಸ್ಥಿರಗೊಳಿಸುತ್ತಿದ್ದೇನೆ. ನನ್ನ ಮೂಲ ರೂಪವನ್ನು ನೆನಪಿಸಿಕೊಳ್ಳುತ್ತಿದ್ದಂತೆ ನಾನು ಆಳವಾದ ಶಾಂತಿಯನ್ನು ಅನುಭವಿಸುತ್ತೇನೆ. ನನ್ನ ಬುದ್ಧಿಶಕ್ತಿ ತಂದೆ ಮತ್ತು ಮನೆಯನ್ನು ನೆನಪಿಸಿಕೊಳ್ಳುವಲ್ಲಿ ನಿರತವಾಗಿರುತ್ತದೆ. ನಾನು ಎಂಬತ್ನಾಲ್ಕು ಜನ್ಮಗಳ ಪೂರ್ಣ ಚಕ್ರವನ್ನು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳುತ್ತೇನೆ. ನಾನು ಮೊದಲು ಸೂರ್ಯವಂಶ ಮತ್ತು ನಂತರ ಚಂದ್ರವಂಶಕ್ಕೆ ಸೇರಿದವನು ಎಂದು ನನಗೆ ತಿಳಿದಿದೆ. ಸಮಯದ ಪುನರಾವರ್ತನೆಯ ಸತ್ಯದೊಂದಿಗೆ ನನ್ನ ಬುದ್ಧಿಶಕ್ತಿ ಜಾಗೃತಗೊಳ್ಳುತ್ತದೆ. ನಾನು ಆಧ್ಯಾತ್ಮಿಕ ಜ್ಞಾನದ ಮೂಲಕ ವಿಶ್ವ ಇತಿಹಾಸದ ಮಾಸ್ಟರ್.
ನಾನು ಶಾಶ್ವತ ನಾಟಕ ಮತ್ತು ಅದರಲ್ಲಿ ನನ್ನ ನಿಖರವಾದ ಪಾತ್ರವನ್ನು ನೆನಪಿಸಿಕೊಳ್ಳುತ್ತೇನೆ. ವಿಶ್ವಚಕ್ರವನ್ನು ಆಳವಾಗಿ ತಿಳಿದುಕೊಳ್ಳುವ ಮೂಲಕ ನಾನು ಗೊಂದಲದಿಂದ ಹೊರಬರುತ್ತೇನೆ. ನನ್ನ ಆಧ್ಯಾತ್ಮಿಕ ಜ್ಞಾನವು ಸಮಯ ಮತ್ತು ಸೃಷ್ಟಿಯ ರಹಸ್ಯಗಳನ್ನು ಬಹಿರಂಗಪಡಿಸುತ್ತದೆ. ನಾನು ಆಚರಣೆಗಳು ಮತ್ತು ಸಂಕೇತಗಳನ್ನು ಮೀರಿ ನೇರ ಜ್ಞಾನದಲ್ಲಿ ಬದುಕುತ್ತೇನೆ. ನಾನು ಭೌತಿಕ ಚಿತ್ರಗಳ ಮೇಲೆ ಅಲ್ಲ, ಆಧ್ಯಾತ್ಮಿಕ ತಿಳುವಳಿಕೆಯನ್ನು ಮಾತ್ರ ಅವಲಂಬಿಸಿದ್ದೇನೆ. ಜ್ಞಾನದ ಮಾರ್ಗವು ಭಕ್ತಿಯಿಂದ ಮುಕ್ತವಾಗಿದೆ ಎಂದು ನಾನು ಗುರುತಿಸುತ್ತೇನೆ. ಜ್ಞಾನದ ಮಾರ್ಗವು ಭಕ್ತಿಯ ದೋಷಗಳನ್ನು ಹೇಗೆ ಸರಿಪಡಿಸುತ್ತದೆ ಎಂಬುದನ್ನು ನಾನು ಸ್ಪಷ್ಟವಾಗಿ ನೋಡುತ್ತೇನೆ. ನನ್ನ ಬುದ್ಧಿಶಕ್ತಿ ಬಾಹ್ಯ ಸಂಕೇತಗಳಿಂದ ಉಂಟಾಗುವ ಗೊಂದಲದಿಂದ ಮುಕ್ತವಾಗಿದೆ. ನಾನು ಚಿತ್ರಗಳೊಂದಿಗೆ ಮಾತ್ರವಲ್ಲದೆ ಆಧ್ಯಾತ್ಮಿಕ ಜ್ಞಾನದಿಂದ ಇತರರಿಗೆ ಸೇವೆ ಸಲ್ಲಿಸುತ್ತೇನೆ. ದೃಶ್ಯ ಸಾಧನಗಳಿಲ್ಲದೆ ನಾನು ಸ್ಪಷ್ಟತೆ ಮತ್ತು ಶಕ್ತಿಯೊಂದಿಗೆ ಸತ್ಯವನ್ನು ವಿವರಿಸಬಲ್ಲೆ. ನಾನು ರೂಪದ ಬದಲು ಸಾರದ ಸಾಕಾರ. ನಾನು ಭ್ರಮೆಯನ್ನು ಮೀರಿ ದೈವಿಕ ಸತ್ಯವನ್ನು ನೋಡುತ್ತೇನೆ. ನಾನು ಬಾಬಾರ ಶ್ರೀಮತದ ಮೂಲಕ ಶುದ್ಧನಾಗುತ್ತಿದ್ದೇನೆ. ನನ್ನ ಶುದ್ಧತೆ ನನ್ನ ನಿಜವಾದ ಶಕ್ತಿ. ನಾನು ದೈವಿಕ ಅರಿವಿನೊಂದಿಗೆ ಬದುಕುತ್ತೇನೆ. ನಾನು ಆಧ್ಯಾತ್ಮಿಕ ಶಕ್ತಿಯೊಂದಿಗೆ ಅಶುದ್ಧತೆಯನ್ನು ತ್ಯಜಿಸುತ್ತೇನೆ. ನನ್ನ ಆಲೋಚನೆಗಳು, ಮಾತುಗಳು ಮತ್ತು ಕಾರ್ಯಗಳು ದೈವಿಕ ಸದ್ಗುಣದಿಂದ ತುಂಬಿವೆ. ನಾನು ಶುದ್ಧತೆಯನ್ನು ಹೊರಸೂಸುತ್ತೇನೆ. ನಾನು ಶುದ್ಧ ಕರ್ಮಗಳನ್ನು ಮಾತ್ರ ಮಾಡುವ ಮಗು. ನಾನು ನನ್ನ ಸಾತ್ವಿಕ ಜೀವನ ಶೈಲಿಯ ಮೂಲಕ ನನ್ನನ್ನು ಮತ್ತು ಇತರರನ್ನು ಉನ್ನತೀಕರಿಸುತ್ತಿದ್ದೇನೆ. ನಾನು ನಿರಂತರ ಸ್ಮರಣೆ ಮೂಲಕ ಆತ್ಮವನ್ನು ಶುದ್ಧೀಕರಿಸುತ್ತಿದ್ದೇನೆ. ನನ್ನ ಸಂಸ್ಕಾರಗಳ ಪರಿಶುದ್ಧತೆಯೇ ಈ ವಿಶ್ವದ ಪರಿವರ್ತನೆಯ ಶಕ್ತಿಯಾಗಿದೆ. ನಾನು ತಂದೆಯೊಂದಿಗೆ ಮನೆಗೆ ಹಿಂತಿರುಗುತ್ತಿದ್ದೇನೆ. ನಾನು ದುಃಖದ ಭೂಮಿಯಿಂದ ಶಾಂತಿಯ ಭೂಮಿಗೆ ಹೋಗುತ್ತಿದ್ದೇನೆ. ನಾನು ಸುವರ್ಣಯುಗದ ಸತೋಪ್ರಧಾನ ಲೋಕವನ್ನು ಪ್ರವೇಶಿಸುತ್ತಿದ್ದೇನೆ. ನಾನು ಸ್ವರ್ಗದಲ್ಲಿ ಆಳಲು ಅರ್ಹನಾಗುತ್ತಿದ್ದೇನೆ. ನಾನು ಉನ್ನತ ಆಲೋಚನೆಗಳು ಮತ್ತು ಸ್ಮರಣೆಯ ಮೂಲಕ ಕರ್ಮತೀತನಾಗುತ್ತಿದ್ದೇನೆ. ನಾನು ಎಲ್ಲಾ ಕ್ರಿಯೆಗಳಲ್ಲಿ ಜಾಗರೂಕ ಮತ್ತು ಜವಾಬ್ದಾರಿಯುತನಾಗಿರುತ್ತೇನೆ.
ನಾನು ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ. ನಾನು ಪ್ರತಿ ಕ್ಷಣವನ್ನು ಉನ್ನತಿಗಾಗಿ ಬಳಸುತ್ತೇನೆ. ನಾನು ನನ್ನ ಕರ್ಮಗಳನ್ನು ಆಧ್ಯಾತ್ಮಿಕ ಅರಿವಿನ ಮೂಲಕ ಶುದ್ಧಗೊಳಿಸುತ್ತೇನೆ. ನಾನು ಯೋಗದ ಬೆಂಕಿಯಿಂದ ಎಲ್ಲಾ ಕರ್ಮ ಖಾತೆಗಳನ್ನು ಪೂರ್ಣಗೊಳಿಸುತ್ತಿದ್ದೇನೆ. ನನ್ನ ಕರ್ಮಾತೀತ ಹಂತವು ನಿರಂತರ ಅಭ್ಯಾಸದ ಫಲಿತಾಂಶವಾಗಿದೆ. ನಾನು ದೈವಿಕ ಪ್ರಯತ್ನದ ಮೂಲಕ ಮೋಹ ಮತ್ತು ಬಂಧನದಿಂದ ಮುಕ್ತನಾಗಿದ್ದೇನೆ. ನಾನು ದುಃಖ ಮತ್ತು ಸಂತೋಷವನ್ನು ಮೀರಿ ಶುದ್ಧತೆಯಲ್ಲಿ ಸ್ಥಿರನಾಗಿದ್ದೇನೆ. ನನ್ನ ಪರಿಪೂರ್ಣ ಹಂತವನ್ನು ಸೃಷ್ಟಿಸುವಲ್ಲಿ ನಾನು ದಣಿವರಿಯುವುದಿಲ್ಲ. ನಾನು ಶ್ರೀಮತದಿಂದ ಮಾತ್ರ ಮಾರ್ಗದರ್ಶಿಸಲ್ಪಟ್ಟ ಉದ್ದೇಶದಿಂದ ವರ್ತಿಸುತ್ತೇನೆ. ನಾನು ಆಳವಾದ ಆಂತರಿಕ ರಾಜತ್ವದೊಂದಿಗೆ ಸರಳವಾಗಿ ಬದುಕುತ್ತೇನೆ. ನಾನು ನನ್ನ ಎಲ್ಲ ಆಸ್ತಿಗಳನ್ನು ಯೋಗ್ಯ ರೀತಿಯಲ್ಲಿ ಬಳಸುತ್ತೇನೆ. ನಾನು ಬಾಬಾರವರ ದಿವ್ಯ ಪ್ರೇಮದ ವಾತಾವರಣದಲ್ಲಿ ಲೀನನಾಗಿ ಆನಂದಿಸುತ್ತಿದ್ದೇನೆ. ನಾನು ಬ್ರಹ್ಮ ತಂದೆಯ ತ್ಯಾಗದ ಉದಾಹರಣೆಯನ್ನು ಅನುಸರಿಸುತ್ತೇನೆ. ಬಾಬಾರ ಸೇವೆಯಲ್ಲಿ ನಾನು ಸಮಯ, ಸಂಪತ್ತು ಮತ್ತು ಶಕ್ತಿಯನ್ನು ಬಳಸುತ್ತೇನೆ. ನಾನು ದೈವಿಕ ಸರಳತೆಯಲ್ಲಿ ಸ್ಥಿತನಾಗಿ ಎಲ್ಲ ಆಸೆ ಆಕಾಂಕ್ಷೆಗಳಿಂದ ಪಾರಾದ ತೃಪ್ತ ಆತ್ಮನಾಗಿದ್ದೇನೆ. ನಾನು ಮಹಾನ್ ದಾನಿ, ಶಾಂತಿ ಮತ್ತು ಪರಿಶುದ್ಧತೆಯನ್ನು ದಾನ ಮಾಡುತ್ತೇನೆ. ನಾನು ಪ್ರತಿಕ್ರಿಯೆಯೊಂದಿಗೆ ಅನೇಕ ಆತ್ಮಗಳಿಗೆ ಪ್ರಯೋಜನವನ್ನು ತರುತ್ತೇನೆ. ನಾನು ತಂದೆಯನ್ನು ನೆನಪಿಸಿಕೊಳ್ಳುವಂತೆ ಇತರರನ್ನು ಪ್ರೇರೇಪಿಸುತ್ತೇನೆ. ನನ್ನ ಕಂಪನಗಳ ಮೂಲಕ ಬೆಳಕನ್ನು ಹರಡಲು ನಾನು ಒಂದು ಸಾಧನ. ನನ್ನ ಶುದ್ಧ ಉದ್ದೇಶವೇ ಆತ್ಮಗಳ ಚಿಕಿತ್ಸೆಗಾಗಿ ನಿರ್ಮಾಣವಾಗುವ ದಿವ್ಯ ವಾತಾವರಣವಾಗಿದೆ. ನಾನು ನನ್ನ ಆಲೋಚನೆಗಳ ಮೂಲಕ ಇತರರನ್ನು ಶಕ್ತಿಶಾಲಿಗಳನ್ನಾಗಿ ಮಾಡುತ್ತೇನೆ. ನನ್ನ ಮೌನ ಆಶೀರ್ವಾದಗಳಿಂದ ನಾನು ಇತರರಲ್ಲಿ ಧೈರ್ಯವನ್ನು ಜಾಗೃತಗೊಳಿಸುತ್ತೇನೆ. ನಾನು ದೃಷ್ಟಿ, ಕ್ರಿಯೆಗಳು ಮತ್ತು ದೈವಿಕ ಉಪಸ್ಥಿತಿಯ ಮೂಲಕ ಸೇವೆ ಮಾಡುತ್ತೇನೆ. ನಾನು ನನ್ನ ಜೀವನದ ಮೂಲಕ ಇತರರಿಗೆ ಸತ್ಯದ ಅನುಭವವನ್ನು ನೀಡುತ್ತೇನೆ. ನಾನು ನನ್ನ ಆಲೋಚನೆಗಳನ್ನು ಸೇವೆಯ ಪ್ರಬಲ ರೂಪವಾಗಿ ಬಳಸುತ್ತೇನೆ.
ಬದಲಾವಣೆಯ ದೈವಿಕ ನಿಶ್ಚಯದಲ್ಲಿ ಸ್ಥಿತನಾಗಿ ನಾನು ಯಾವ ಭಯವಿಲ್ಲದೆ ಸಾಗುತ್ತೇನೆ. ನಾನು ದೇವರ ಸ್ಮರಣೆಯಲ್ಲಿ ಸುರಕ್ಷಿತ ಮತ್ತು ಉನ್ನತಿ ಹೊಂದಿದ್ದೇನೆ. ನಾನು ವಿನಾಶವನ್ನು ಮೀರಿ ದೈವಿಕ ನವೀಕರಣವನ್ನು ನೋಡುತ್ತೇನೆ. ನನ್ನ ಪ್ರಯತ್ನದ ಮೂಲಕ ನಾನು ಸ್ವರ್ಗವನ್ನು ಸಹ ಸೃಷ್ಟಿಸುತ್ತಿದ್ದೇನೆ. ನಾನು ವಿಶ್ವ ಪರಿವರ್ತನೆಯಲ್ಲಿ ಬಾಬಾರ ಸಹಾಯಕ. ನಾನು ಹೊಸ ಜಗತ್ತಿಗೆ ಪ್ರಯೋಜನವಾಗಲು ನನ್ನಲ್ಲಿರುವ ಎಲ್ಲವನ್ನೂ ಬಳಸುತ್ತೇನೆ. ನಾನು ಶುದ್ಧತೆಯ ಪ್ರಪಂಚದ ಮಾಸ್ಟರ್ ಸೃಷ್ಟಿಕರ್ತ. ನಾನು ಧೈರ್ಯದಿಂದ ಹೊಸ ಆರಂಭಕ್ಕೆ ನಡೆಯುತ್ತೇನೆ. ನಾನು ನನ್ನ ಪೂರ್ವನಿರ್ಧರಿತ ಪಾತ್ರವನ್ನು ಘನತೆಯಿಂದ ನಿರ್ವಹಿಸುತ್ತಿದ್ದೇನೆ. ನಾನು ನಾಟಕದ ಪ್ರತಿಯೊಂದು ದೃಶ್ಯವನ್ನು ಸ್ಥಿರತೆಯೊಂದಿಗೆ ಸ್ವೀಕರಿಸುತ್ತೇನೆ. ವಿಶ್ವನಾಟಕವು ಒಂದೇ ರೀತಿ ಪುನರಾವರ್ತನೆಯಾಗುತ್ತದೆ ಎಂದು ನನಗೆ ತಿಳಿದಿದೆ. ನಿರ್ಲಿಪ್ತತೆಯೊಂದಿಗೆ ಚಕ್ರದ ಏರಿಕೆ ಮತ್ತು ಪತನವನ್ನು ನಾನು ನೋಡುತ್ತೇನೆ. ನಾನು ಈ ಶಾಶ್ವತ ನಾಟಕದಲ್ಲಿ ಮಾಸ್ಟರ್ ನಟ. ನಾನು ದೈವಿಕ ನಾಟಕದಲ್ಲಿ ನನ್ನ ವಿಶಿಷ್ಟ ಪಾತ್ರವನ್ನು ಸ್ವೀಕರಿಸುತ್ತೇನೆ. ನಾನು ಈ ವಿಶ್ವನಾಟಕದ ಪರಿಪೂರ್ಣ ನಿಖರತೆಯನ್ನು ನಂಬುತ್ತೇನೆ. ನಾಟಕದ ದೃಶ್ಯಗಳ ದುಃಖದಿಂದ ಪ್ರಭಾವಿತನಾಗದೆ ಇರುತ್ತೇನೆ. ನಾಟಕ ಜ್ಞಾನದ ಮೂಲಕ ನಾನು ನಿರ್ಲಿಪ್ತತೆಯ ಶಕ್ತಿಯನ್ನು ಅನುಭವಿಸುತ್ತೇನೆ. ನಾನು ಜ್ಞಾನದ ಹಾದಿಯಲ್ಲಿ ನಡೆಯುತ್ತಿದ್ದೇನೆ. ನಾನು ಕುರುಡು ನಂಬಿಕೆಯಿಂದ ಪ್ರಬುದ್ಧ ಅರಿವಿಗೆ ಬಂದಿದ್ದೇನೆ. ನಾನು ದೇವತೆಗಳ ಮತ್ತು ದೇವರ ನಿಜವಾದ ರೂಪವನ್ನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಇನ್ನು ಮುಂದೆ ದೇವರನ್ನು ಹುಡುಕುವುದಿಲ್ಲ, ನಾನು ಅವನನ್ನು ಕಂಡುಕೊಂಡಿದ್ದೇನೆ. ನಾನು ಬಾಬಾ ಅವರ ಬೋಧನೆಗಳ ಮೂಲಕ ಎಲ್ಲಾ ಧರ್ಮಗ್ರಂಥಗಳ ಸಾರವನ್ನು ಪೂರೈಸುತ್ತಿದ್ದೇನೆ. ಭಕ್ತಿಯಲ್ಲಿ ಸಿಲುಕಿರುವವರಿಗೆ ನಾನು ಸ್ಪಷ್ಟತೆ ಮತ್ತು ಪ್ರೀತಿಯಿಂದ ಸೇವೆ ಸಲ್ಲಿಸುತ್ತೇನೆ. ನಾನು ಭಕ್ತಿ ಮತ್ತು ಜ್ಞಾನದ ನಡುವಿನ ಸೇತುವೆ. ನಾನು ಆಧ್ಯಾತ್ಮಿಕ ಒಳನೋಟದಿಂದ ತಪ್ಪು ತಿಳುವಳಿಕೆಯನ್ನು ಸರಿಪಡಿಸುತ್ತೇನೆ. ಭಕ್ತರು ತಲುಪಬೇಕಾದ ಪರಮ ಸತ್ಯದ ದಾರಿಯಲ್ಲಿ ನಾನು ಬಾಬಾರವರ ಆಜ್ಞೆಯ ಮೂಲಕ ದೀಪದಂತೆ ಮಾರ್ಗದರ್ಶಿಸುತ್ತಿದ್ದೇನೆ.
ನಾನು ಪ್ರತಿದಿನ ಮುರಳಿಯನ್ನು ಆಳವಾದ ಪ್ರೀತಿ ಮತ್ತು ಶಿಸ್ತಿನಿಂದ ಅಧ್ಯಯನ ಮಾಡುತ್ತೇನೆ. ನಾನು ಜ್ಞಾನ ಮಂಥನ ಮಾಡುತ್ತೇನೆ ಮತ್ತು ಅದನ್ನು ನನ್ನ ವೈಯಕ್ತಿಕ ನಿಧಿಯನ್ನಾಗಿ ಮಾಡಿಕೊಳ್ಳುತ್ತೇನೆ. ನಾನು ನನ್ನನ್ನು ಪರಿವರ್ತಿಸಿಕೊಳ್ಳಲು ಪ್ರಾಯೋಗಿಕವಾಗಿ ಜ್ಞಾನವನ್ನು ಅನ್ವಯಿಸುತ್ತೇನೆ. ನಾನು ನನ್ನ ಅಧ್ಯಯನವನ್ನು ಎಂದಿಗೂ ತಪ್ಪಿಸಿಕೊಳ್ಳುವುದಿಲ್ಲ, ಅದು ನನ್ನ ಆತ್ಮದ ಆಹಾರ. ನಾನು ಪ್ರತಿದಿನ ಬಾಬಾರ ಬೋಧನೆಗಳನ್ನು ಅರಿತುಕೊಳ್ಳುತ್ತೇನೆ. ಬಾಬಾ ಮಾತನಾಡುವ ಪ್ರತಿಯೊಂದು ಅಂಶಕ್ಕೂ ನಾನು ಆಳವಾಗಿ ಗಮನ ಹರಿಸುತ್ತೇನೆ. ಪ್ರಾಮಾಣಿಕತೆಯಿಂದ ಅಧ್ಯಯನ ಮಾಡುವ ಮೂಲಕ ನಾನು ನನ್ನ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತೇನೆ. ನಾನು ಸಂತೋಷ ಮತ್ತು ಪ್ರೀತಿಯಿಂದ ತೀವ್ರ ಪ್ರಯತ್ನ ಮಾಡುತ್ತೇನೆ. ನಾನು ಪರಿವರ್ತನೆಯ ಹಾದಿಯಲ್ಲಿ ಸ್ಥಿರವಾಗಿ ಪ್ರಗತಿ ಹೊಂದುತ್ತಿದ್ದೇನೆ. ನಿಖರವಾದ ಪ್ರಯತ್ನ ಮಾಡುವ ಮೂಲಕ ನಾನು ಮೊದಲಿಗನಾಗುತ್ತೇನೆ. ನಾನು ಇಪ್ಪತ್ತೊಂದು ಜನ್ಮಗಳಿಗೆ ನನ್ನ ಸಂಪತ್ತನ್ನು ಸೃಷ್ಟಿಸುತ್ತಿದ್ದೇನೆ. ನಾನು ಸೇವೆಯ ಮೂಲಕ ನನ್ನ ಸಂಪತ್ತನ್ನು ಉನ್ನತೀಕರಿಸುತ್ತಿದ್ದೇನೆ. ನಾನು ಶ್ರೀಮತವನ್ನು ಅನುಸರಿಸುವ ಮೂಲಕ ರಾಜ್ಯಕ್ಕೆ ಹಕ್ಕನ್ನು ಗಳಿಸುತ್ತಿದ್ದೇನೆ. ಎಲ್ಲಾ ಶುದ್ಧ ಪ್ರಯತ್ನವು ಅಪರಿಮಿತ ಪ್ರತಿಫಲವನ್ನು ತರುತ್ತದೆ ಎಂದು ನಾನು ನಂಬುತ್ತೇನೆ. ನಾನು ಮುರಿಯದ ಸಂತೋಷದ ಭಾಗ್ಯವನ್ನು ನಿರ್ಮಿಸುತ್ತಿದ್ದೇನೆ. ನಾನು ಸುವರ್ಣಯುಗದ ಸಿಂಹಾಸನಕ್ಕೆ ಅರ್ಹನಾಗುತ್ತಿದ್ದೇನೆ. ನಾನು ಪ್ರತಿಯೊಂದು ಉನ್ನತ ಕ್ರಿಯೆಯಿಂದಲೂ ಅವಿನಾಶಿ ಸಂಪತ್ತನ್ನು ಸೃಷ್ಟಿಸುತ್ತಿದ್ದೇನೆ. ನಾನು ಬಾಬಾರ ಉತ್ತರಾಧಿಕಾರಿ ಮತ್ತು ಭವಿಷ್ಯದ ದೇವತೆ. ಬಾಬಾರವರ ಶಾಂತಿ ಮತ್ತು ಪರಿಶುದ್ಧತೆಯ ಆನುವಂಶಿಕತೆಯ ಸಂಪೂರ್ಣ ಹಕ್ಕು ನನಗಿದೆ. ನಾನು ಸೂಕ್ಷ್ಮ ಪ್ರದೇಶದಲ್ಲಿ ದೈವಿಕ ಪ್ರೀತಿಯನ್ನು ಅನುಭವಿಸುತ್ತೇನೆ. ಪ್ರತಿಯೊಂದು ಆಧ್ಯಾತ್ಮಿಕ ದರ್ಶನದ ಹಿಂದಿನ ಸತ್ಯವನ್ನು ನಾನು ನೋಡುತ್ತೇನೆ. ನನ್ನ ಹಂತವನ್ನು ಆಳಗೊಳಿಸಲು ನಾನು ಸೂಕ್ಷ್ಮ ಅನುಭವಗಳನ್ನು ಬಳಸುತ್ತೇನೆ. ಬಾಬಾರವರ ಸ್ಮೃತಿಯ ಬೆಳಕಿನಲ್ಲಿ ನಾನು ಜ್ಞಾನದಲ್ಲಿ ನಿರಂತರ ಸ್ಥಿರನಾಗಿದ್ದೇನೆ. ನಾನು ದರ್ಶನದಿಂದ ಸಾಕ್ಷಾತ್ಕಾರಕ್ಕೆ ಚಲಿಸುತ್ತೇನೆ. ನಾನು ಕರ್ಮಾತೀತನಾಗುತ್ತೇನೆ ಮತ್ತು ಎಲ್ಲಾ ಸೂಕ್ಷ್ಮ ಅನುಭವಗಳನ್ನು ಮೀರಿ ಹೋಗುತ್ತೇನೆ. ನಾನು ಬಾಬಾರವರ ಪ್ರೀತಿಯ ಮಗು.
ಬಾಬಾ ನನ್ನ ಮಾರ್ಗದರ್ಶಕ, ರಕ್ಷಕ ಮತ್ತು ಸದ್ಗುರು. ಬಾಬಾ ನನ್ನನ್ನು ಈ ಅತ್ಯಂತ ಶ್ರೇಷ್ಠ ಭಾಗಕ್ಕೆ ಆರಿಸಿಕೊಂಡಿದ್ದಾರೆ. ನಾನು ಬಾಬಾರ ಪ್ರೀತಿಗೆ ಪೂರ್ಣ ಶರಣಾಗತಿಯೊಂದಿಗೆ ಪ್ರತಿಕ್ರಿಯಿಸುತ್ತೇನೆ. ಬಾಬಾ ನನ್ನೊಂದಿಗೆ ನೇರವಾಗಿ ಮುರಳಿ ಮೂಲಕ ಮಾತನಾಡುತ್ತಾರೆ. ನಾನು ನನ್ನ ಸ್ವಂತ ಆಲೋಚನೆಗಳಿಗಿಂತ ಬಾಬಾರ ಮಾತುಗಳನ್ನು ಹೆಚ್ಚು ನಂಬುತ್ತೇನೆ. ಬಾಪ್ದಾದ ಅವರ ಆಧ್ಯಾತ್ಮಿಕ ಪ್ರೀತಿಯಿಂದ ನಾನು ಪೋಷಿಸಲ್ಪಟ್ಟಿದ್ದೇನೆ. ನಾನು ಬಾಬಾರ ಶ್ರೀಮತದ ಪ್ರಕಾರ ಪ್ರತಿ ಹೆಜ್ಜೆಯನ್ನು ನಡೆಯುತ್ತೇನೆ. ನಾನು ಪ್ರತಿದಿನ ಉನ್ನತ ಆಲೋಚನೆಗಳ ಶಕ್ತಿಯನ್ನು ಸಂಗ್ರಹಿಸುತ್ತೇನೆ. ನಾನು ಲೋಕಹಿತಕ್ಕಾಗಿ ಆಲೋಚನಾ ಶಕ್ತಿಯನ್ನು ಬಳಸುತ್ತೇನೆ. ನಾನು ಶಕ್ತಿಶಾಲಿ ಆತ್ಮನೆಂದು ನಿರಂತರವಾಗಿ ಅರಿತುಕೊಳ್ಳುತ್ತೇನೆ. ನಾನು ಶಾಂತಿ ಮತ್ತು ಶಕ್ತಿಯನ್ನು ಹೊರಸೂಸುವ ದೀಪಸ್ತಂಭ. ನನ್ನ ಆಲೋಚನೆಗಳು ಪ್ರಪಂಚದ ಕಂಪನಗಳ ಮೇಲೆ ಪ್ರಭಾವ ಬೀರುತ್ತವೆ. ನಾನು ಮೌನ ಆಶೀರ್ವಾದಗಳ ಮೂಲಕ ಇತರರಿಗೆ ಶಕ್ತಿಯನ್ನು ನೀಡುತ್ತೇನೆ. ನಾನು ನನ್ನ ಮನಸ್ಸಿನಿಂದ ಶಕ್ತಿಯುತ ವಾತಾವರಣವನ್ನು ಸೃಷ್ಟಿಸುತ್ತೇನೆ. ನಾನು ನನ್ನ ಕಂಪನಗಳ ಮೂಲಕ ಇತರರಿಗೆ ಸ್ಫೂರ್ತಿ ನೀಡುತ್ತೇನೆ. ನಾನು ಕೇಂದ್ರೀಕೃತ ಚಿಂತನೆಯ ಮೂಲಕ ಆತ್ಮಪ್ರಜ್ಞೆಯನ್ನು ಕಾಪಾಡಿಕೊಳ್ಳುತ್ತೇನೆ. ನಾನು ಆಳವಾದ ಸೂಕ್ಷ್ಮ ಶಕ್ತಿಯನ್ನು ಹೊಂದಿರುವ ನಿರಂತರ ಯೋಗಿ. ನಾನು ಜೀವಂತವಾಗಿರುವಾಗ ಮುಕ್ತಿಯನ್ನು ಅನುಭವಿಸುತ್ತಿದ್ದೇನೆ. ನಾನು ನನ್ನ ಭವಿಷ್ಯದ ರಾಜ್ಯವನ್ನು ವರ್ತಮಾನದ ಶುದ್ಧತೆಯ ಮೂಲಕ ರಚಿಸುತ್ತಿದ್ದೇನೆ. ನಾನು ನನ್ನ ಶಾಶ್ವತ ಶಾಂತಿಯ ಮನೆಯ ಕಡೆಗೆ ಹಾರುತ್ತಿದ್ದೇನೆ. ನಾನು ಈ ಹಳೆಯ ಪ್ರಪಂಚದಿಂದ ಬೇರ್ಪಟ್ಟು ಹೊಸದಕ್ಕೆ ಪ್ರವೇಶಿಸುತ್ತಿದ್ದೇನೆ. ನಾನು ಬಾಬಾ ನೀಡಿದ ದಿವ್ಯ ಮಾರ್ಗದಲ್ಲಿ ಸ್ವರ್ಗದ ಗಮ್ಯದ ಕಡೆಗೆ ನಿಶ್ಚಯವಂತವಾಗಿ ಹೆಜ್ಜೆ ಇಡುತ್ತಿದ್ದೇನೆ. ಬಾಬಾರ ಪ್ರೀತಿಯ ಮೂಲಕ ನಾನು ಸಂತೋಷದ ಸಾಕಾರ. ನಾನು ತೃಪ್ತನಾಗಿದ್ದೇನೆ. ನಾನು ಗಮ್ಯಸ್ಥಾನವನ್ನು ಸಮೀಪಿಸುತ್ತಿದ್ದಂತೆ ನನ್ನ ಆಧ್ಯಾತ್ಮಿಕ ಸಂತೋಷವು ಹೆಚ್ಚಾಗುತ್ತದೆ. ನಾನು ಶೀಘ್ರದಲ್ಲೇ ಮನೆಗೆ ಹೋಗುತ್ತಿದ್ದೇನೆ ಎಂದು ತಿಳಿದು ನನಗೆ ಸಂತೋಷವಾಗಿದೆ. ನಾನು ಸ್ವರ್ಗಕ್ಕೆ ಹಿಂದಿರುಗುವ ಸಂತೋಷವನ್ನು ಅನುಭವಿಸುತ್ತೇನೆ. ಸವಾಲುಗಳ ನಡುವೆಯೂ ನಾನು ಹರ್ಷ ಚಿತ್ತದಿಂದ ಇರುತ್ತೇನೆ. ನಾನು ನನ್ನ ಮುಖದ ಮೇಲೆ ಸತ್ಯದ ಹೊಳಪನ್ನು ಹೊತ್ತಿದ್ದೇನೆ.
ನನ್ನ ಆಧ್ಯಾತ್ಮಿಕ ನಗು ಇತರರನ್ನು ಮೇಲಕ್ಕೆತ್ತುತ್ತದೆ. ನಾನು ಅತ್ಯುನ್ನತ ಉಡುಗೊರೆಯನ್ನು ಪಡೆದಿದ್ದೇನೆ, ಬಾಬಾನ ಮನ್ನಣೆ. ನನ್ನ ಸಂತೋಷವು ಅಚಲ ಮತ್ತು ಶಾಶ್ವತವಾಗಿದೆ. ನಾನು ಶುದ್ಧ ಖಾತೆಯೊಂದಿಗೆ ಮನೆಗೆ ಮರಳಲು ಸಿದ್ಧನಿದ್ದೇನೆ. ಎಂಬತ್ನಾಲ್ಕು ಜನ್ಮಗಳ ನಾಟಕದಲ್ಲಿ ನನ್ನ ಪಾತ್ರವನ್ನು ಪೂರ್ಣಗೊಳಿಸಿದ್ದೇನೆ. ನಾನು ಶಬ್ದವನ್ನು ಮೀರಿ ಮೌನಕ್ಕೆ ಹೋಗಲು ಸಿದ್ಧನಿದ್ದೇನೆ. ನಾನು ಎಲ್ಲ ಲೌಕಿಕ ಆಕರ್ಷಣೆಗಳಿಂದ ಬೇರ್ಪಟ್ಟಿದ್ದೇನೆ. ನಾನು ಎಲ್ಲ ಕರ್ಮ ಬಂಧನಗಳಿಂದ ಮುಕ್ತನಾಗಿದ್ದೇನೆ. ನಾನು ಬೆಳಕು ಮತ್ತು ಮುಕ್ತನಾಗಿದ್ದೇನೆ. ತಂದೆಯ ಬೆಳಕಿನಲ್ಲಿ ವಿಲೀನಗೊಳ್ಳಲು ಸಿದ್ಧನಿದ್ದೇನೆ. ನಾನು ಯೋಗದ ಬೆಂಕಿಯಲ್ಲಿ ಎಲ್ಲಾ ದೌರ್ಬಲ್ಯಗಳನ್ನು ಸುಟ್ಟುಹಾಕಿದ್ದೇನೆ. ನಾನು ಶುದ್ಧೀಕರಿಸಲ್ಪಟ್ಟಿದ್ದೇನೆ ಮತ್ತು ಸತೋಪ್ರಧಾನನಾಗಲು ಸಿದ್ಧನಾಗಿದ್ದೇನೆ. ನಾನು ಸುವರ್ಣಯುಗದ ಲೋಕವನ್ನು ಪ್ರವೇಶಿಸಲಿರುವ ಆತ್ಮ. ನಾನು ವಿಜಯದ ಜಪಮಾಲೆಯಲ್ಲಿ ವಿಜಯಶಾಲಿ ಮಣಿ. ನಾನು ಬಾಬಾರ ಮುರಳಿ ಬೋಧನೆಗಳ ಜೀವಂತ ಪ್ರತಿರೂಪ. ನಾನು ದೇವತೆಯಂತೆ ನಡೆಯುತ್ತೇನೆ, ಮಾತನಾಡುತ್ತೇನೆ ಮತ್ತು ಯೋಚಿಸುತ್ತೇನೆ. ನನ್ನ ಪ್ರತಿಯೊಂದು ಕ್ರಿಯೆ ಮತ್ತು ಅಭಿವ್ಯಕ್ತಿಯ ಮೂಲಕ ನಾನು ಬಾಬಾರನ್ನು ಬಹಿರಂಗಪಡಿಸುತ್ತೇನೆ. ನಾನು ಬಾಬಾರ ಪರಿಪೂರ್ಣತೆಯ ಕನ್ನಡಿಯಾಗುತ್ತೇನೆ. ನನ್ನ ಆಧ್ಯಾತ್ಮಿಕ ಉಪಸ್ಥಿತಿಯ ಮೂಲಕ ನಾನು ಇತರರನ್ನು ಮೇಲಕ್ಕೆತ್ತುತ್ತೇನೆ. ನಾನು ಸೇವೆಯಲ್ಲಿ ಬಾಬಾರ ಬಲಗೈ. ನಾನು ಎಲ್ಲೆಡೆ ದೇವರ ಜ್ಞಾನದ ಪರಿಮಳವನ್ನು ಹೊತ್ತಿದ್ದೇನೆ. ಬಾಬಾರ ಬೆಂಬಲದಿಂದ ನಾನು ಅಸಾಧ್ಯವನ್ನು ಸಾಧ್ಯವಾಗಿಸುತ್ತೇನೆ. ನನಗೆ ನಾಟಕ ಮತ್ತು ಬಾಬಾರ ಮೇಲೆ ಸಂಪೂರ್ಣ ನಂಬಿಕೆಯಿದೆ. ನಾನು ವಿಜಯಶಾಲಿಯಾಗಿದ್ದೇನೆ ಮತ್ತು ಗೌರವದಿಂದ ಮನೆಗೆ ಹಿಂತಿರುಗುತ್ತೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.